ಹಾಸನದ ಸಂಸದ ಶ್ರೇಯಸ್ ಪಟೇಲ್ ಅವರಿಗೆ ಇಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಭಾರಿ ಹಿನ್ನಡೆಯಾಗಿದೆಯಂತೆ. ಅವರ ವಿರುದ್ಧ ಸಲ್ಲಿಸಲಾಗಿದ್ದಂತಹ ಚುನಾವಣಾ ತಕರಾರು ಅರ್ಜಿಯನ್ನ ವಜಾಗೊಳಿಸಬೇಕು ಅಂತ ಬೇಡಿಕೆಯನ್ನ ಸುಪ್ರೀಂ ಕೋರ್ಟ್ಗೆ ಇಟ್ಟಿದ್ರು. ಆದರೆ ಸುಪ್ರೀಂ ಕೋರ್ಟ್ ಈಗ ಅದನ್ನ ತಿರಸ್ಕರಿಸಿದೆ. ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಸಲ್ಲಿಸಲಾಗಿದ್ದ ಚುನಾವಣಾ ತಕರಾರು ಅರ್ಜಿಯನ್ನ ರದ್ದುಗೊಳಿಸಬೇಕು ಅಂತ ಶ್ರೇಯಸ್ ಪಟೇಲ್ ಮನವಿಯನ್ನ ಮಾಡಿದ್ರು. ಆದ್ರೆ ಹೈಕೋರ್ಟ್ ಪ್ರಕರಣ ವಿಚಾರಣೆಗೆ ಯೋಗ್ಯವಿದೆ ಅಂತ ಹೇಳಿ ಅವರ ಅರ್ಜಿಯನ್ನ ವಜಾಗೊಳಿಸಿತ್ತು. ಅಂತ ಅಂದ್ರೆ ಅವ್ರು ಏನ್ ತಮ್ಮ ವಿರುದ್ಧ ಚುನಾವಣಾ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು ಹೈಕೋರ್ಟ್ನಲ್ಲಿ, ಅದನ್ನ ತೆರವುಗೊಳಿಸಬೇಕು ಅಂತ ಹೋದ್ರು, ಅದನ್ನ ಕ್ವಾಶ್ ಮಾಡಬೇಕು ಅಂತ ಹೋಗಿದ್ರು, ತಡೆ ಕೊಡಬೇಕು ತಮ್ಮ ವಿರುದ್ಧ ಇದ್ ನಡೆಸಲಿಕ್ಕೆ, ಟ್ರಯಲ್ ನಡೆಸಲಿಕ್ಕೆ ಅಂತ. ಬಟ್ ಹೈಕೋರ್ಟ್ ಇಲ್ಲ, ಇದು ಯೋಗ್ಯವಾಗಿದೆ, ವಿಚಾರಣೆ ನಡೆಸಬಹುದು ಅಂತ ಹೇಳಿತ್ತು. ಆ ತೀರ್ಪನ್ನ ಪ್ರಶ್ನಿಸಿ ಶ್ರೇಯಸ್ ಪಟೇಲ್ ಅವರು ಹೈಕೋರ್ಟ್ನ ಈ ತೀರ್ಪಿಗೆ ತಡೆ ನೀಡುವಂತೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಸಲ್ಲಿಸಿದ್ರು. ಆದ್ರೆ ಇದೀಗ ಸುದೀರ್ಘ ವಾದ ಪ್ರತಿವಾದ ಇವೆಲ್ಲವನ್ನು ಆಲಿಸಿದೆ ಕೋರ್ಟ್. ಕರ್ನಾಟಕ ಹೈಕೋರ್ಟ್ ಆದೇಶಕ್ಕೆ ಹಸ್ತಕ್ಷೇಪ ಮಾಡ್ತಕ್ಕಂಥ ಅಗತ್ಯ ಇಲ್ಲ, ಪ್ರಕರಣ ವಿಚಾರಣೆಗೆ ಯೋಗ್ಯ ಆಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ಹಾಸನದ ಸಂಸದ ಶ್ರೇಯಸ್ ಪಟೇಲ್ ವಿರುದ್ಧದ ಚುನಾವಣಾ ತಕರಾರು ಅರ್ಜಿ ವಿಚಾರಣೆ ಪ್ರಾರಂಭ ಆಗತ್ತೆ. ಅದಕ್ಕೆ ಎಲ್ಲ ಒಂದು ಕಡೆ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ಹೇಳಬಹುದು. ಏನಿದು ಅಂತ ಅಂದ್ರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಸಲ್ಲಿಸಲಾದ ಪ್ರಮಾಣ ಪತ್ರದಲ್ಲಿನ ಆಸ್ತಿ ವಿವರದಲ್ಲಿ ಒಂದಿಷ್ಟು ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರೆ ಅಂತಕ್ಕಂಥ ಆರೋಪದ ಹಿನ್ನೆಲೆಯಲ್ಲಿ ಶ್ರೇಯಸ್ ಪಟೇಲ್ ಅವರ ವಿರುದ್ಧ ಚುನಾವಣಾ ತಕರಾರು ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಅದನ್ನ ಆರಂಭಿಕ ಹಂತದಲ್ಲೇ ವಜಾಗೊಳಿಸಬೇಕು ಅಂತ ಅವರು ಬೇಡಿಕೆಯನ್ನ ಮಾಡಿದ್ರು. ಆದ್ರೆ ಅದಕ್ಕೆ ಹೈಕೋರ್ಟು ಆಗಲ್ಲ ಅಂತ ಹೇಳ್ತು. ಹೈಕೋರ್ಟ್ ಆಗಲ್ಲ ಅಂದಿದ್ದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಈಗ ಸುಪ್ರೀಂ ಕೋರ್ಟ್ ಕೂಡ ಆಗಲ್ಲ ಅಂತ ಹೇಳಿದೆ. ಈ ಮೂಲಕ ತನಿಖೆಗೆ ಬರುತ್ತೆ. ತನಿಖೆಗೆ ಬಂದಾಕ್ಷಣಕ್ಕೆ ನಾಳೆ ಶ್ರೇಯಸ್ ಪಟೇಲ್ ಇಳಿದು ಬಿಡ್ತಾರ ಸ್ಥಾನದಿಂದ ಅಂದ್ರೆ ನೋ, ತನಿಖೆ ಆಗಬೇಕು, ವಿಚಾರಣೆ ನಡೀಬೇಕು. ಈ ಹಿಂದೆ ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲೂ ಕೂಡ ಇದೇ ರೀತಿ ಚುನಾವಣಾ ತಕರಾರು ಅರ್ಜಿ ಸಲ್ಲಿಸಲಾಯಿತು. ಪ್ರಜ್ವಲ್ ರೇವಣ್ಣ ಅವರ ಅಕ್ರಮ ಬಯಲಿಗೆ ಬಂತು. ಪ್ರಜ್ವಲ್ ರೇವಣ್ಣ ಅವರು ಅನರ್ಹ ಆಗಬೇಕು ಅಂತ ಕೋರ್ಟ್ ಹೇಳ್ತು. ಯಾವಾಗ? ಅಷ್ಟೊತ್ತಿಗಾಗಲೇ ಅವರ 5 ವರ್ಷದ ಅವಧಿ ಮುಗಿದೋಗ್ಬಿಟ್ಟಿತ್ತು. ಶ್ರೇಯಸ್ ಪಟೇಲ್ ಅವರ ವಿಚಾರದಲ್ಲೂ ಕೂಡ ಈಗ ತನಿಖೆ ಆರಂಭವಾಗಿದೆ. ಈ ತನಿಖೆ ಎಷ್ಟು ಸ್ಪೀಡಾಗಿ ಹೋಗುತ್ತೆ, ಹೆಂಗ್ ಹೋಗುತ್ತೆ, ಅದರೆಲ್ಲ ಅದು ಪ್ರೂವ್ ಆಗುತ್ತಾ, ಅವೆಲ್ಲವನ್ನು ಕೂಡ ನೋಡ್ಬೇಕು. ಇನ್ನು ಬಹಳ ಟೈಮ್ ಇದೆ ಅದಕ್ಕೆ. ಬಟ್ ಈ ಕ್ಷಣಕ್ಕಂತೂ ತನಿಖೆಗೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎರಡು ಕೂಡ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಟ್ರಯಲ್ ಸ್ಟಾರ್ಟ್ ಆಗುತ್ತೆ.